ಏನೋ ಹೇಳಿದ್ರು.
ರಾಜಕೀಯ ಶಾಶ್ವತ ಅಲ್ಲ.
ರಾಜಕೀಯ.
ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಅಂಡಿಗೆ. ಬಂಧುಗಳೇ, ರಾಜ್ಯದಲ್ಲೊಂದು ಸೀರಿಯಲ್ ನಡೀತಾ ಇದೆ, ನಾ ಕೊಡೆ ನೀ ಬಿಡೆ ಎನ್ನುವಂಥ ಸೀರಿಯಲ್. ಸದ್ಯಕ್ಕಂತೂ ಅದು ಮುಗಿಯುವಂಥ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ನಾನು ಅಂದ್ಕೊಂಡಿದ್ದೆ ಇದಕ್ಕೊಂದು ಹಂತಕ್ಕೆ ಅಲ್ಪ ವಿರಾಮ ಬಿದ್ದಿರಬಹುದು ಅಂತ ಹೇಳಿ, ಆದ್ರೆ ಹಾಗೆ ಅನಿಸ್ತಾ ಇಲ್ಲ. ಅದು ಮತ್ತೆ ಮುಂದುವರಿಯುವಂಥ ಒಂದಷ್ಟು ಲಕ್ಷಣಗಳು ಇದೀಗ ಕಾಣಿಸ್ತಾ ಇದೆ. ಹೀಗೆ ಪರಿಸ್ಥಿತಿ ಮುಂದುವರೆದ್ರೆ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಒಂದು ಕಡೆಯಿಂದ ನೀವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ, ಆ ವಿದ್ಯಾರ್ಥಿಗಳು ಉದ್ಯೋಗಕ್ಕೋಸ್ಕರ ನಿರಂತರವಾಗಿ ಪ್ರತಿಭಟನೆ ಮಾಡ್ತಿದ್ದಾರೆ. ಅವರ ಪ್ರತಿಭಟನೆಗೂ ಅವಕಾಶವನ್ನು ಮಾಡಿಕೊಡ್ತಿಲ್ಲ. ಅದಾದ ಬಳಿಕ ಪ್ರತಿಭಟನೆಯನ್ನು ಮಾಡಿದ್ರೆ ಅವನ್ನ ಅರೆಸ್ಟ್ ಮಾಡಲಾಗ್ತದೆ, ಅವರ ವಿರುದ್ಧವೇ ದಬ್ಬಾಳಿಕೆಯನ್ನು ಮಾಡಲಾಗ್ತಾ ಇದೆ. ಈ ರೀತಿಯಾಗಿ ಎಷ್ಟೋ ವರ್ಷಗಳಿಂದ ಉದ್ಯೋಗಕ್ಕೋಸ್ಕರ ಕಾಯ್ತಿರುವಂಥವ್ರು ಒದ್ದಾಡ್ತಿದ್ದಾರೆ. ನಾನು ಒಂದು ಸಮಸ್ಯೆಯನ್ನು ಪ್ರಸ್ತಾಪ ಮಾಡಿದೆ, ಅಂತಹ 108 ಸಮಸ್ಯೆ ನಮ್ಮ ರಾಜ್ಯದಲ್ಲಿ ಇದೆ. ಆದರೆ ನಮ್ಮ ರಾಜಕಾರಣಿಗಳಿಗೆ ಅಧಿಕಾರದ ದಾಹ, ಕುರ್ಚಿಯ ಮೋಹ, ಜನ ಯಾಕೆ ನಮಗೆ ಅಧಿಕಾರ ಕೊಟ್ಟಿದ್ದಾರೆ ಅನ್ನೋದನ್ನು ಕೂಡ ಇವರು ಮರ್ತ ಹಾಗೆ ಕಾಣಿಸ್ತಾ ಇದೆ. ನಾಚಿಕೆ, ಮಾನ, ಮರ್ಯಾದೆ ಬಿಟ್ಟವರ ರೀತಿಯಲ್ಲಿ ಬಹಿರಂಗವಾಗಿ ಇವರೆಲ್ಲರೂ ಕೂಡ ಕಿತ್ತಾಡ್ತಾ ಇದ್ದಾರೆ. ಇದರಿಂದ ನಾನಾ ರೀತಿಯಾದಂಥ ಸಮಸ್ಯೆಯನ್ನ ಫೇಸ್ ಮಾಡ್ತಿರುವಂಥವ್ರು ಸಫರ್ ಆಗ್ತಿದ್ದಾರೆ. ಅವರೆಲ್ಲರೂ ಕೂಡ ತಡ್ಕೊಳ್ಳುವಷ್ಟು ದಿನಗಳ ಕಾಲ ತಡ್ಕೊಳ್ತಾರೆ. ಅದಾದ ಬಳಿಕ ಹೇಗೆ ಬುದ್ಧಿ ಕಲಿಸ್ಬೇಕೋ ಹಾಗೆ ಬುದ್ಧಿ ಕಲಿಸೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಈಗ ಮತ್ತೆ ಈ ವಿಚಾರ ಯಾಕೆ ಚರ್ಚೆ ಆಗ್ತಿದೆ ಅಂದ್ರೆ, ಮೊನ್ನೆ ನೀವೆಲ್ಲರೂ ಕೂಡ ಗಮನಿಸಿದ್ರಿ, ಈ ಬ್ರೇಕ್ಫಾಸ್ಟ್ ಮೀಟಿಂಗು ಅಂಥದ್ದೆಲ್ಲವೂ ಕೂಡ ನಡೀತು. ನಮ್ಮಲ್ಲಿ ತುಂಬಾ ಜನ ಅಂದ್ಕೊಂಡ್ವಿ ಇದಿಲ್ಲಿಗೆ ಮುಗ್ದು ಹೋದಂಥ ಕತೆ ಅಂತ ಹೇಳಿ, ಆದ್ರೆ ಹಾಗನ್ನಿಸ್ತಿಲ್ಲ. ಆರಂಭದಲ್ಲಿ ಸಿದ್ದರಾಮಯ್ಯನವರ ಒಂದು ವಿಡಿಯೋವನ್ನು ಗಮನಿಸಿದ್ರಿ. ಸದ್ಯ ಸಿಕ್ಕಾಪಟ್ಟೆ ವೈರಲ್ ಆಗ್ತಿರುವಂತಹ ವಿಡಿಯೋ, ನಾನಾ ರೀತಿಯಲ್ಲಿ ಚರ್ಚೆ, ವಿಶ್ಲೇಷಣೆ ಎಲ್ಲವನ್ನೂ ಕೂಡ ಮಾಡಲಾಗ್ತಾ ಇದೆ. ಮೈಕ್ ಯಾವುದು ಸಮೀಪದಲ್ಲಿ ಇಲ್ಲದಂತಹ ಕಾರಣಕ್ಕಾಗಿ ಸ್ಪಷ್ಟವಾಗಿ ಕೇಳಿಸ್ತಾ ಇಲ್ಲ, ಅದರ ಅರ್ಥ ಆಗ್ತಿದೆ ಅವ್ರು ಏನು ಹೇಳಿದ್ದು ಅಂತ ಹೇಳಿ. ತುಂಬಾ ಸೂಕ್ಷ್ಮವಾಗಿ ಕೇಳಿಸ್ಕೊಂಡ ಸಂದರ್ಭದಲ್ಲಿ ನಿಮ್ಮಲ್ಲಿ ಈಗಾಗಲೇ ಒಂದಷ್ಟು ಮಂದಿ ಅದನ್ನು ಗಮನಿಸಿರಬಹುದು, ಕೇಳಿಸ್ಕೊಂಡಿರಬಹುದು. ನಿನ್ನೆ ಏನಾಯ್ತು, DK shivakumar ಅವರ ಮನೆಗೆ ಸಿದ್ದರಾಮಯ್ಯನವರು ಬ್ರೇಕ್ಫಾಸ್ಟ್ ಮೀಟಿಂಗ್ ಅಂತ ಹೋಗಿದ್ರು. ಬ್ರೇಕ್ಫಾಸ್ಟ್ ಎಲ್ಲವೂ ಕೂಡ ಆಯ್ತು ಬಿಡಿ. ಅದಾದ ನಂತರ ಇಬ್ಬರು ಕೂಡ ಮಾಧ್ಯಮಗಳ ಮುಂದೆ ಮತ್ತೊಮ್ಮೆ ಮಾತನಾಡಿದ್ರು. ಇಬ್ಬರ ಟೋನ್ ಒಂದೇ ರೀತಿಯಲ್ಲಿತ್ತು. ಇಬ್ಬರು ಹೇಳಿದ ಅರ್ಥ ಏನಪ್ಪಾ ಅಂದ್ರೆ, ನಾವಿಬ್ರು ಒಗ್ಗಟ್ಟಾಗಿದ್ದೇವೆ, ನಾವು ಬ್ರದರ್ಸು, ನಮ್ಮ ನಡುವೆ ಭಿನ್ನಾಭಿಪ್ರಾಯ ಇಲ್ಲ, ಶಾಸಕರ ನಡುವೆ ಭಿನ್ನಾಭಿಪ್ರಾಯ ಇಲ್ಲ, ಎಲ್ಲವೂ ಕೂಡ ಸರಿ ಹೋಗಿದೆ. 2028ಕ್ಕೆ ಪಕ್ಷವನ್ನು ಅಧಿಕಾರಕ್ಕೆ ತರೋದು ಹೇಗೆ, ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀವಿ ಎನ್ನುವ ರೀತಿಯಲ್ಲಿ ಹೇಳಿದ್ರು. ಇದು ಮಧ್ಯಾಹ್ನ ಸಿದ್ದರಾಮಯ್ಯವರು ಮಾತನಾಡಿದಂಥ ರೀತಿ. DK shivakumar ಕೂಡ ಅದೇ ರೀತಿಯಾಗಿ ಮಾತನಾಡಿದ್ರು.
ಸಾರಿ, ಬೆಳಿಗ್ಗೆ ಸಿದ್ದರಾಮಯ್ಯನವರು ಮಾತನಾಡಿದಂಥ ರೀತಿ. ಮಧ್ಯಾಹ್ನ ಸುಮಾರಿಗೆ ಬೇಳೂರು ಗೋಪಾಲಕೃಷ್ಣ ಶಾಸಕರು ಸಿದ್ದರಾಮಯ್ಯನವರು ಸಿಗ್ತಾರೆ. ಆಗ ಸಿದ್ದರಾಮಯ್ಯನವರ ಟೋನ್ ಬದಲಾದ ರೀತಿಯಲ್ಲಿ ಕಾಣಿಸ್ತು. ಬೇಳೂರು ಗೋಪಾಲಕೃಷ್ಣ ಅವರು ಕೇಳ್ತಾರೆ, ಹೇಗಿತ್ತು ಸರ್ ಬ್ರೇಕ್ಫಾಸ್ಟ್ ಮೀಟಿಂಗು ಅಂತ. ಆಗ ಸಿದ್ದರಾಮಯ್ಯನವರು ಹೇಳಿದ್ದೇನು ಅಂದ್ರೆ, ರಾಜಕೀಯ ಶಾಶ್ವತ ಅಲ್ಲ, ರಾಜಕೀಯ ನಮ್ಮಪ್ಪನ ಆಸ್ತಿನಾ ಅಂತ ಪ್ರಶ್ನೆ ಮಾಡ್ತಾರೆ. ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ, ಯಾವತ್ತೂ ಯೋಚನೆ ಮಾಡಿ ಗೊತ್ತೇ ಇಲ್ಲ ನನಗೆ, ಏನಾಗುತ್ತೋ ಆಗ್ಲಿ ಎನ್ನುವ ರೀತಿಯಲ್ಲಿ ಸಿದ್ದರಾಮಯ್ಯನವರು ಹೇಳ್ತಾರೆ. ಈ ವಿಡಿಯೋಗೆ ಸಂಬಂಧಪಟ್ಟ ಹಾಗೆ ಇದೀಗ ಚರ್ಚೆ ಆಗ್ತಾ ಇದೆ. ಒಂದೊಂದು ಸಾಲನ್ನು ನಾವು ಡಿಕೋಡ್ ಮಾಡ್ತಾ ಹೋಗೋದಾದ್ರೆ, ಒಂದು ರಾಜಕೀಯ ಶಾಶ್ವತ ಅಲ್ಲ ಅಂತ ಹೇಳಿದ್ದಾರೆ. ಅಂದರೆ ನನ್ನ ಕುರ್ಚಿ ಶಾಶ್ವತ ಅಲ್ಲ ಅನ್ನೋದು ಸಿದ್ದರಾಮಯ್ಯನವರಿಗೆ ಈಗ ಅರ್ಥ ಆದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಮತ್ತೊಂದು ರಾಜಕೀಯ ನಿಮ್ಮಪ್ಪನ ಆಸ್ತಿನ, ನಮ್ಮಪ್ಪನ ಆಸ್ತಿನ ಎನ್ನುವ ರೀತಿಯಲ್ಲಿ ಅವ್ರು ಕೇಳ್ತಾರೆ. ಅಂದ್ರೆ ಇದು ನನ್ನ ಆಸ್ತಿ ಅಂತೂ ಅಲ್ಲ, ಬಿಟ್ಕೊಡುವಂತ ಪರಿಸ್ಥಿತಿ ಬರಬಹುದು ಎನ್ನುವ ರೀತಿಯಲ್ಲಿ ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಯಾವತ್ತೂ ಯೋಚನೆ ಮಾಡಿ ಗೊತ್ತಿಲ್ಲ, ಏನಾಗುತ್ತೋ ಆಗ್ಲಿ, ಏನೋ ಒಂದು ಆಗುತ್ತೆ, ಅದನ್ನು ಫೇಸ್ ಮಾಡೋದಕ್ಕೆ ನಾನು ರೆಡಿ ಇದ್ದೇನೆ ಎನ್ನುವ ರೀತಿಯಲ್ಲಿ ಸಿದ್ದರಾಮಯ್ಯನವರು ಮಾತನಾಡಿದ್ದಾರೆ. ಇದನ್ನ ವೈರಾಗ್ಯದ ಮಾತು ಎನ್ನುವ ರೀತಿಯಲ್ಲಿ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಇಷ್ಟು ದಿನ ಸಿದ್ದರಾಮಯ್ಯನವರಲ್ಲಿ ಇದ್ದಂಥ ಹುರುಪು ಅಥವಾ ಉತ್ಸಾಹ, ಹುಮ್ಮಸ್ಸು ಈಗ ಕಡಿಮೆ ಆದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅಥವಾ ಹಿಂದೆ ಮಾತನಾಡ್ತಿದ್ದಂಥ ರೀತಿಗೂ ಈಗ ಬಹಳಷ್ಟು ವ್ಯತ್ಯಾಸ ಇದೆ ಎನ್ನುವ ರೀತಿಯಲ್ಲಿಯೇ ವಿಶ್ಲೇಷಣೆಯನ್ನ ಮಾಡಲಾಗ್ತಾ ಇದೆ. ಹಾಗಾದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಆಗ್ತಿರುವಂತಹ ಬೆಳವಣಿಗೆ ಏನೇನು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈ ಆಂತರಿಕ ಜಗಳ ತೀರಾ ಬೀದಿಗೆ ಬಿದ್ದಿದ್ದು ಯಾವಾಗ ಅಂದ್ರೆ, ನೀವೆಲ್ಲರೂ ಕೂಡ ಗಮನಿಸಿದ ಹಾಗೆ DK shivakumar ಒಂದು ಪೋಸ್ಟ್ ಅನ್ನ ಹಾಕ್ತಾರೆ. ಅಂದ್ರೆ ಮಾತು ಕೊಟ್ಟಿದ್ದೀರಿ, ಆ ಮಾತಿನ ಪ್ರಕಾರವಾಗಿ ನಡ್ಕೊಳ್ಳಿ, ಮಾತಿನ ಪ್ರಕಾರವಾಗಿ ನಡ್ಕೊಳ್ಳೋದೇ ನಿಜವಾದಂಥ ಶಕ್ತಿ, ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ. ಅಲ್ಲಿವರೆಗೆ ಸಿದ್ದರಾಮಯ್ಯ ಒಂದು ಕೌಂಟರ್ನ ಕೊಡ್ತಾ ಇರಲಿಲ್ಲ DK shivakumar ಅವರ ಮಾತಿಗೆ. ಆದ್ರೆ ಅವರು ಕೂಡ ಬಹಿರಂಗವಾಗಿ ಒಂದು ಕೌಂಟರ್ನ ಕೊಟ್ಟು ಬಿಡ್ತಾರೆ. ಏನಂತ, ನನಗೆ ಜನ ಅಧಿಕಾರವನ್ನು ಕೊಟ್ಟಿದ್ದು ಕ್ಷಣಕ್ಕಲ್ಲ, ನನಗೆ 5 ವರ್ಷ ಪೂರ್ಣ ಅಧಿಕಾರವನ್ನು ಕೊಟ್ಟಿದ್ದಾರೆ ಎನ್ನುವಂತ ಒಂದು ರೀಕೌಂಟರ್. ಅದರ ಜೊತೆಗೆ ನಿಜವಾದಂಥ ಶಕ್ತಿ ಯಾವುದು ಅಂದ್ರೆ ಜನರಿಗೆ ಕೊಟ್ಟಂತ ಮಾತನ್ನ ಉಳಿಸ್ಕೊಳ್ಳೋದು ಎನ್ನುವ ರೀತಿಯಲ್ಲಿ ಸಿದ್ದರಾಮಯ್ಯವರು ಹೇಳ್ತಾರೆ. ಅಲ್ಲಿಗೆ ಆಂತರಿಕ ಜಗಳ ಸೀದಾ ಬೀದಿಗೆ ಬಂದುಬಿಡುತ್ತೆ. ಕಾಂಗ್ರೆಸ್ನ ಮರ್ಯಾದೆಯು ಕೂಡ ಹರಾಜಾಗುವ ಹಂತಕ್ಕೆ ಬಂದುಬಿಡುತ್ತೆ. ಎಲ್ಲಿಯವರೆಗೆ ಅಂದ್ರೆ, ಯಾವುದೇ ಪಕ್ಷದಲ್ಲಾಗ್ಲಿ ನಾಯಕರ ನಡುವೆ ಗುದ್ದಾಟ, ನಾಯಕರ ನಡುವೆ ಭಿನ್ನಾಭಿಪ್ರಾಯ ನಡೀತಾ ಇದ್ರೆ ಅದು ಪಕ್ಷಕ್ಕೆ ತೀರಾ ಡ್ಯಾಮೇಜ್ ಆಗೋದಿಲ್ಲ. ಒಂದು ತಕ್ಕ ಮಟ್ಟಿಗೆ ಡ್ಯಾಮೇಜ್ ಆದ್ರೂ ಕೂಡ ತೀರಾ ಡ್ಯಾಮೇಜ್ ಆಗೋದಿಲ್ಲ. ಅದರದ್ದು ಗ್ರೌಂಡ್ ಲೆವೆಲ್ಗೆ, ಕಾರ್ಯಕರ್ತರ ಲೆವೆಲ್ಗೆ ಬಂತು ಅಂತಂದ್ರೆ ಅದು ಬಹಳ ದೊಡ್ಡ ಮಟ್ಟಿಗೆ ಪಕ್ಷಕ್ಕೆ ಡ್ಯಾಮೇಜ್ ಆಗಿಬಿಡುತ್ತೆ. ನೀವು ಯಾವುದಾದ್ರೂ ಪಕ್ಷಗಳು ಮೈತ್ರಿ ಮಾಡಿಕೊಂಡು ಅಂತ ಇಟ್ಕೊಳ್ಳಿ. ಉದಾಹರಣೆಗೆ ಈಗ ಬಿಜೆಪಿ JDS ಮೈತ್ರಿ ಮಾಡಿಕೊಂಡು ಅಂತ ಇಟ್ಕೊಳ್ಳಿ. ಆ ಮೈತ್ರಿ ಕೇವಲ ನಾಯಕರ ಹಂತಕ್ಕಾದ್ರೆ ಅದರಿಂದ ಪ್ರಯೋಜನ ಇಲ್ಲ. ಕಾರ್ಯಕರ್ತರ ಹಂತದವರೆಗೂ ಕೂಡ ಅದು ಮೈತ್ರಿ ಆದ್ರೆ ಮಾತ್ರ ಒಂದು ಪಕ್ಷಕ್ಕೆ ಪ್ರಯೋಜನ ಆಗೋದು. ಹಾಗೆ ಯಾವತ್ತೂ ಕೂಡ ಒಂದು ಪಕ್ಷದಲ್ಲಿ ಕಾರ್ಯಕರ್ತರು ಒಗ್ಗಟ್ಟಾಗಿದ್ದಾಗ ಮಾತ್ರ ಆ ಪಕ್ಷ ಉದ್ಧಾರ ಆಗುತ್ತೆ. ಇಲ್ಲ ಅಂತಾದ್ರೆ ಪಕ್ಷ ಸರ್ವನಾಶ ಆಗಿ ಹೋಗ್ಬಿಡುತ್ತೆ. ಯಾಕಂದ್ರೆ ನಾಯಕರಿಂದ ಕಾರ್ಯಕರ್ತರಲ್ಲ, ಕಾರ್ಯಕರ್ತರಿಂದ ನಾಯಕರು. ಕಾಂಗ್ರೆಸ್ಗೆ ಆದಂತ ಡ್ಯಾಮೇಜ್ ಅದೇ.
ಎಲ್ಲಿವರೆಗೆ ಬಂದ್ಬಿಡ್ತು ಅಂದ್ರೆ ನೀವು ಸೋಷಿಯಲ್ ಮೀಡಿಯಾ ಅಥವಾ ಬೇರೆ ಬೇರೆ ಕಡೆಗಳಲ್ಲಿ ಗಮನಿಸಿರಬಹುದು, ಸಿದ್ದರಾಮಯ್ಯನವರ ಅಭಿಮಾನಿ ಬಳಗ ಅಥವಾ ಸಿದ್ದರಾಮಯ್ಯನವರ ಜೊತೆಗಿರುವಂತಹ ಕಾರ್ಯಕರ್ತರು DK ಶಿವಕುಮಾರನ್ನ ಬಾಯಿಗೆ ಬಂದ ಹಾಗೆ ನಿಲ್ಸೋಕೆ ಶುರು ಮಾಡಿಕೊಂಡ್ರು. DK shivakumar ಅಭಿಮಾನಿಗಳನ್ನು ಕೂಡ ನಿಲ್ಸೋಕೆ ಶುರು ಮಾಡಿಕೊಂಡ್ರು. ಆ ಕಡೆ DK shivakumar ಅಭಿಮಾನಿಗಳು ಇವರನ್ನು ನಿಲ್ಸೋಕೆ ಶುರು ಮಾಡ್ಕೊಂಡ್ಬಿಟ್ರು. ಅಂದ್ರೆ ಸ್ಪಷ್ಟವಾಗಿ ಎರಡು ಬಣ ಆಗುವಂತ ಲಕ್ಷಣಗಳು ಕಾಣಿಸ್ತು. ಇದು ಕಾರ್ಯಕರ್ತರ ಹಂತಲ್ಲಾದ್ರೆ, ಅದಾದ ಬಳಿಕ ಶಾಸಕರ ವಿಚಾರದಲ್ಲೂ ಕೂಡ ನೀಟಾಗಿ ಎರಡು ಬಣ ಗೋಚರ ಆಗುವ ಹಂತಕ್ಕೆ ಬಂದು ಬಿಡ್ತು. ಈಗ ಬಿಜೆಪಿ ಕಾಂಗ್ರೆಸ್ನವ್ರು ಕಿತ್ತಾಡ್ತಾರಲ್ಲ, ಹಾಗೆ ಕಾಂಗ್ರೆಸ್ನವ್ರು ಕಾಂಗ್ರೆಸ್ನವರ ಜೊತೆಗೆ ಕಿತ್ತಾಡುವಂತ ಹಂತಕ್ಕೆ ಬಂದ್ಬಿಡ್ತು. ಆಗ ಹೈಕಮಾಂಡ್ ನಾಯಕರಿಗೆ ಅರ್ಥ ಆಗುತ್ತೆ, ಇದು ಸರಿಯಾಗಿ ನಮಗೆ ಪೆಟ್ಟು ಕೊಡುತ್ತೆ. ಈಗ ಅಧಿಕಾರದಲ್ಲಿ ಇರೋದೇ ಮೂರು ರಾಜ್ಯದಲ್ಲಿ, ಹಿಮಾಚಲ ಪ್ರದೇಶ, ಕರ್ನಾಟಕ, ತೆಲಂಗಾಣ. ಕರ್ನಾಟಕ ಕೈತಪ್ಪಿ ಹೋಗಬಿಡ್ತು ಅಂತ ಅಂದ್ರೆ ಮತ್ತಲ್ಲಿ ಅಧಿಕಾರಕ್ಕೆ ಬರೋದು ಬಹಳ ಕಷ್ಟ ಅನ್ನೋದು ಹೈಕಮಾಂಡ್ಗೆ ಅರ್ಥ ಆಯ್ತು. ಅದ್ರ ಜೊತೆಗೆ ಈ ವಿಧಾನಸಭಾ ಅಧಿವೇಶನ ಇತ್ತು, ಸಂಸತ್ ಅಧಿವೇಶನ ಇತ್ತು, ಇದೆಲ್ಲದರಿಂದಲೂ ಕೂಡ ತಪ್ಪಿಸ್ಕೊಳ್ಬೇಕು, ಡ್ಯಾಮೇಜ್ ಕಂಟ್ರೋಲ್ ಮಾಡ್ಕೊಳ್ಬೇಕು ಅಂದಾಗ ಅವರ ತಲೆಗೆ ಬಂದಿದ್ದೆ ಇಬ್ಬರನ್ನೂ ಕೂಡ ಒಟ್ಟಿಗೆ ಕೂರಿಸಿ ಜನರ ಮುಂದೆ ಒಂದು ಒಗ್ಗಟ್ಟು ಪ್ರದರ್ಶನವನ್ನ ಮಾಡಬೇಕು ಅಂತ. ಆಗಲೇ KC Venugopal ಇಬ್ಬರಿಗೂ ಕೂಡ ಸೂಚನೆಯನ್ನು ಕೊಟ್ಟಿದ್ದು. ಆ ಪ್ರಕಾರವಾಗಿ ಸಿದ್ದರಾಮಯ್ಯನವರ ಮನೆಗೆ DK shivakumar ಬಂದರು, DK shivakumar ಮನೆಗೆ ಸಿದ್ದರಾಮಯ್ಯನವರು ಬಂದರು. ಅಲ್ಲಿ ಇಬ್ಬರು ಕೂಡ ಜನರಿಗೊಂದು ಒಗ್ಗಟ್ಟು ಪ್ರದರ್ಶನವನ್ನ ಮಾಡಿದ್ರು. ಹಾಗೆ ವಿಪಕ್ಷಗಳ ಬಾಯಿಗೆ ಆಹಾರ ಸಿಕ್ಕಂತಾಗಿತ್ತಲ್ಲ, ಅದನ್ನು ತಾತ್ಕಾಲಿಕವಾಗಿ ತಪ್ಪಿಸುವಂತ ಪ್ರಯತ್ನವನ್ನ ಇಬ್ಬರೂ ಕೂಡ ಬಹಳ ಸ್ಪಷ್ಟವಾಗಿ ಮಾಡುವಲ್ಲಿ ಯಶಸ್ವಿಯಾದರು. ಅದ್ರ ಜೊತೆಗೆ ನಿನ್ನೆ Siddaramaiah ಇನ್ನೊಂದು ಮಾತನ್ನು ಕೂಡ ಹೇಳಿದ್ರು, DKಶಿ ಯಾವಾಗ ಸಿಎಂ ಆಗ್ತಾರೆ ಅಂದ್ರೆ ಹೈಕಮಾಂಡ್ ಹೇಳಿದಾಗ DKಶಿ ಸಿಎಂ ಆಗ್ತಾರೆ ಅಂತ ಹೇಳಿ. ಅಂದರೆ ಸಿದ್ದರಾಮಯ್ಯನವರ ಟೋನ್ ಈಗ ಬದಲಾದ ರೀತಿಯಲ್ಲಿ ಕಾಣಿಸ್ತಾ ಇದೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಆದ ಬಳಿಕ. ಈ ಒಂದು ವಾರದ ಹಿಂದೆ ನನಗೆ ಅಧಿಕಾರ ಕೊಟ್ಟಿದ್ದು ಕ್ಷಣಕ್ಕಲ್ಲ, ಪೂರ್ಣ 5 ವರ್ಷಕ್ಕೆ ಅಂದಂತ ಸಿದ್ದರಾಮಯ್ಯನವರು ಈಗ ರಾಜಕೀಯದಲ್ಲಿ ಯಾವುದು ಶಾಶ್ವತ ಅಲ್ಲ, ರಾಜಕೀಯ ನಮ್ಮಪ್ಪನ ಆಸ್ತಿನ, ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಏನಾಗುತ್ತೋ ಆಗ್ಲಿ ಎನ್ನುವ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ಏನಿದೆ, ಜನರ ಎದುರುಗಡೆ ನಾವು ಚೆನ್ನಾಗಿದ್ದೇವೆ ಅಂತ ತೋರಿಸುವಂತ ಪ್ರಯತ್ನ, ಒಳಗೊಳಗೆ ಯಾವುದೂ ಚೆನ್ನಾಗಿಲ್ಲ, ಸಿದ್ದರಾಮಯ್ಯನವರಿಗೆ ಯಾವುದೇ ಕ್ಲಾರಿಟಿ ಸಿಕ್ಕಿಲ್ಲ ಅನ್ನೋದು ಕೂಡ ಗೊತ್ತಾಗ್ತಿದೆ. ಅಥವಾ ಸಿದ್ದರಾಮಯ್ಯನವರಿಗೆ ಪರೋಕ್ಷವಾಗಿ ಬೇರೆ ಒಂದು ಸಂದೇಶವೂ ಕೂಡ ಬಂದಿರಬಹುದು, ಕುರ್ಚಿ ಬಿಟ್ಕೊಡಿ ಎನ್ನುವ ರೀತಿಯಲ್ಲೋ ಅಥವಾ ಏನೋ ಗೊತ್ತಿಲ್ಲ. ಯಾಕಂದ್ರೆ ಹೈಕಮಾಂಡ್ ಹೇಳಿದಾಗ DKಶಿ ಸಿಎಂ ಆಗ್ತಾರೆ ಅಂತ ಹೇಳಿ ಪ್ರಪ್ರಥಮ ಬಾರಿಗೆ DKಶಿ ಸಿಎಂ ಎನ್ನುವಂಥ ವಿಚಾರವನ್ನ ಸಿದ್ದರಾಮಯ್ಯನವರು ಹೇಳಿದ್ರು. ಹೀಗಾಗಿ ಈ ವಿಚಾರ ಇದೀಗ ಮತ್ತೊಮ್ಮೆ ಚರ್ಚೆಗೆ ಗ್ರಾಸವಾಗಿದೆ. ಸಿದ್ದರಾಮಯ್ಯನವರು ವೈರಾಗ್ಯದ ಮಾತನ್ನ ಆಡ್ತಾ ಇದ್ದಾರೆ, ಸಿದ್ದರಾಮಯ್ಯನವರಿಗೆ ಒಂದು ಸೂಚನೆ ಸಿಕ್ಕಿರಬಹುದು ಅಂತ ಹೇಳಿ. ಅದರ ನಡುವೆ ಇವತ್ತು KC Venugopal ಕೂಡ ರಾಜ್ಯಕ್ಕೆ ಬರ್ತಾ ಇದ್ದಾರೆ. ಅವ್ರ ಜೊತೆಗೂ ಕೂಡ ಒಂದಷ್ಟು ಚರ್ಚೆ ಮಾತುಕತೆ ಎಲ್ಲವೂ ಕೂಡ ಇದೆ. ಆ ನಂತರ ಒಂದಷ್ಟು ಬೆಳವಣಿಗೆ ಆಗುವಂತ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಅಂದ್ರೆ ಅಲ್ಲಿಗೆ ಬಹಳ ಸ್ಪಷ್ಟ ಚರ್ಚೆ ಆಗ್ತಿತ್ತಲ್ಲ, ಕ್ರಾಂತಿ ಕ್ರಾಂತಿ ಎನ್ನುವಂಥ ರೀತಿಯಲ್ಲಿ, ಆ ಕ್ರಾಂತಿಯ ವಿಚಾರ ಮತ್ತೀಗ ಮುಂದೂಡಿಕೆ ಆಗಿದೆ ಬಿಟ್ಟರೆ ಪೂರ್ಣ ವಿರಾಮ ಅಂತೂ ಬಿದ್ದಿಲ್ಲ. ಹಾಗಂದ ಮಾತ್ರಕ್ಕೆ DKಶಿ ಸಿಎಂ ಆಗೇ ಬಿಡ್ತಾರಾ?
ಸಾಧ್ಯತೆ ತೀರಾ ಕಡಿಮೆ ಅನ್ಸುತ್ತೆ ವಿಶ್ಲೇಷಕರ ಪ್ರಕಾರವಾಗಿ. ಯಾಕಂದ್ರೆ Siddaramaiah ಕುರ್ಚಿ ಬಿಟ್ಕೊಟ್ರು ಕೂಡ ಅದನ್ನು DK ಶಿಗೆ ಬಿಟ್ಕೊಡ್ತಾರೆ ಎನ್ನುವಂಥ ಯಾವ ಗ್ಯಾರಂಟಿಯೂ ಕೂಡ ಇಲ್ಲ. ಯಾಕಂದ್ರೆ Siddaramaiah ಹಠ ಆ ರೀತಿಯಾಗಿದೆ. ಅತ್ತ DK shivakumar ಕೂಡ ಸಿಎಂ Siddaramaiah ಕುರ್ಚಿಯಿಂದ ಕೆಳಗಿಳಿಸ್ದೆ ನಾನು ಸುಮ್ಮನಿರೋಲ್ಲ ಅನ್ನುವ ಹಂತಕ್ಕೆ ಹೋದ್ರೂ ಹೋಗಬಹುದು. ಹೀಗಾಗಿ ಇಬ್ಬರ ಜಗಳ ಮೂರನೇವ್ರಿಗೆ ಲಾಭ ಎನ್ನುವ ರೀತಿಯಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅಥವಾ ಡಾಕ್ಟರ್ ಜಿ ಪರಮೇಶ್ವರ್ಗೆ ಸ್ಥಾನ ಒಲಿಯುವಂತ ಲಕ್ಷಣಗಳಂತೂ ಗೋಚರ ಆಗ್ತಾ ಇದೆ. ಒಟ್ಟಾರೆಯಾಗಿ ಏನೋ ಒಂದು ಬೆಳವಣಿಗೆ ಅಂತೂ ಆಗತ್ತೆ. ಅದನ್ನ ಕ್ರಾಂತಿ ಅನ್ನಬಹುದೋ ಏನನ್ಬಹುದೋ ಗೊತ್ತಿಲ್ಲ, ಏನೋ ಒಂದು ಬೆಳವಣಿಗೆ ಅಂತೂ ಆಗತ್ತೆ. ಈ ಇನ್ನು ಉಳಿದ 2.5 ವರ್ಷಗಳ ಕಾಲವೂ ಕೂಡ ಇವರ ಹಗ್ಗ ಜಗ್ಗಾಟ, ಇವರ ಭಿನ್ನಾಭಿಪ್ರಾಯ ಇದೆಲ್ಲವೂ ಕೂಡ ಹೀಗೆ ಕಂಟಿನ್ಯೂ ಆಗ್ತಾ ಹೋಗೋದ್ರಲ್ಲಿ ಯಾವುದೇ ಅನುಮಾನ ಅಂತೂ ಬೀಳ ಬಿಡಿ. ನೋಡೋಣ ಮುಂದೆ ಏನಾಗುತ್ತೆ ಅಂತೇಳಿ. ಒಟ್ಟಾರೆಯಾಗಿ Siddaramaiah ಈ ಮಾತಂತೂ ಬಹಳ ವೈರಲ್ ಆಗ್ತಾ ಇದೆ. ನೀವು ಯಾವ ರೀತಿಯಾಗಿ ಅರ್ಥ ಮಾಡ್ಕೊಳ್ತೀರೋ ನಿಮಗೆ ಬಿಟ್ಟಂತ ವಿಚಾರ. ನಾವು ಆ ರಾಜಕೀಯ ವಿಶ್ಲೇಷಕರು ಈ ರಾಜಕೀಯ ವಿಶ್ಲೇಷಕರು ಏನೇ ಹೇಳಿದ್ರು ಕೂಡ ಏನಾಗುತ್ತೋ ಹಾಗೆ ಆಗೋದು. ಅದನ್ನು ಜನ ಹೇಗೆ ಅರ್ಥೈಸ್ಕೊಳ್ತಾರೆ ಅದು ಜನಕ್ಕೆ ಬಿಟ್ಟಂತ ವಿಚಾರ. ಇದರ ನಡುವೆ ಮತ್ತೊಂದು ಬೆಳವಣಿಗೆ ಇದೀಗ ಗಮನ ಸೆಳೀತಾ ಇದೆ. ಅದು ಕಾಂಗ್ರೆಸ್ನ ಓರ್ವ ನಾಯಕ ಇದೀಗ ಬಿಜೆಪಿ ನಾಯಕರ ಜೊತೆಗೆ ಬಹಿರಂಗವಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಅದು ಯಾರು ಅಂದ್ರೆ KN ರಾಜಣ್ಣವರ ಮಗ ರಾಜೇಂದ್ರ, ಸದ್ಯ MLC ಆಗಿದ್ದಾರಲ್ಲ ರಾಜೇಂದ್ರ ಅವರು. ಈ ವಿಚಾರ ಯಾಕೆ ಬಹಳ ಚರ್ಚೆ ಆಗೋದು ಅಂದ್ರೆ, ರಾಜಣ್ಣ ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ Siddaramaiah ನವ್ರನ್ನ ಕಟ್ಟಾ ಬೆಂಬಲಿಗ, ಬಹಿರಂಗವಾಗಿ Siddaramaiah ನವ್ರ ಪರ ಬ್ಯಾಟ್ ಬೀಸ್ತಾ ಇದ್ದಂಥವ್ರು. ಇತ್ತೀಚೆಗೆ ಒಂದಷ್ಟು ಕಾರಣಗಳಿಗಾಗಿ ಸಂಪುಟದಿಂದಲೂ ಹೊರಗಡೆ ಹೋದಂಥವ್ರು ರಾಜಣ್ಣ. ಈಗ ರಾಜಣ್ಣ ಮಗ ಇದ್ದಕ್ಕಿದ್ದ ಹಾಗೆ ಬಿಜೆಪಿ ನಾಯಕರ ಜೊತೆ ಟಚ್ಚಲ್ಲಿ ಬಂದಿದ್ದಾರೆ. ಅಂದ್ರೆ ಇದರ ಅರ್ಥ ರಾಜಣ್ಣನವರು ಮತ್ತೆ ಸಂಪುಟಕ್ಕೆ ಸೇರುವಂತ ಸಾಧ್ಯತೆ ಕಡಿಮೆ ಇದೆ. ಈಗೇನಾದರೂ Siddaramaiah ನವರು DK ಶಿವಕುಮಾರ್ಗೆ ಅಧಿಕಾರವನ್ನು ಹಸ್ತಾಂತರ ಮಾಡಿದ್ರೆ ರಾಜಣ್ಣ ಮೂಲೆ ಗುಂಪಾಗೋದ್ರಲ್ಲಿ ಯಾವುದೇ ಡೌಟ್ ಕೂಡ ಇಲ್ಲ ಕಾಂಗ್ರೆಸ್ನಲ್ಲಿ. ಯಾಕಂದ್ರೆ Siddaramaiah ಜೊತೆಗೆ ಬಹಿರಂಗವಾಗಿ ಗುರುತಿಸಿಕೊಂಡಿದ್ದಂಥವ್ರು ರಾಜಣ್ಣ, DK ಶಿವಕುಮಾರನ್ನ ಬಹಿರಂಗವಾಗಿ ಟೀಕಿಸ್ತಾ ಇದ್ದಂಥವ್ರು ರಾಜಣ್ಣ. ಹೀಗಾಗಿ ರಾಜಣ್ಣನವರಿಗೆ ಯಾವುದಾದ್ರೂ ಸುಳಿವು ಸಿಕ್ಕಿರಬಹುದಾ ಎನ್ನುವಂಥ ಚರ್ಚೆ, ಅಂದ್ರೆ Siddaramaiah ಬದಲಾಗ್ತಾರೆ ಎನ್ನುವಂಥ ಸುಳಿವು ಸಿಕ್ಕಿರಬಹುದಾ ಎನ್ನುವ ರೀತಿಯಲ್ಲಿ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ನಡೀತಾ ಇದೆ. ಆ ಕಾರಣಕ್ಕಾಗಿಯೇ ಮಗನನ್ನ ಇದೀಗ ಬಿಜೆಪಿ ನಾಯಕರ ಜೊತೆಗೆ ಕಳಿಸ್ತಾ ಇದ್ದಾರಾ ಭವಿಷ್ಯವನ್ನು ರೂಪಿಸಿಕೊಳ್ಳುವಂತ ಉದ್ದೇಶದಿಂದ ಎನ್ನುವಂಥ ಚರ್ಚೆಗಳು ಜೋರಾಗಿ ನಡೀತಾ ಇದೆ. ಕಾರಣ ಸ್ವಲ್ಪ ದಿನಗಳ ಹಿಂದೆ ಅಮಿತ್ ಶಾರನ್ನ ಭೇಟಿಯಾಗಿದ್ರು ರಾಜೇಂದ್ರ, ಅದಕ್ಕೆ ನಾನಾ ರೀತಿಯಲ್ಲಿ ಅವ್ರ ಕಾರಣಗಳನ್ನು ಕೊಟ್ಟಿದ್ರು. ಈಗ ನಿನ್ನೆ ಪ್ರಹ್ಲಾದ್ ಜೋಶಿ, ವಿ ಸೋಮಣ್ಣ, ಕುಮಾರ್ ಬಂಗಾರಪ್ಪ, ಅರವಿಂದ್ ಬೆಲ್ಲದ್ ಇವರೆಲ್ಲರ ಜೊತೆಗೂ ಕೂಡ ರಾಜಣ್ಣ ಕಾಣಿಸಿಕೊಂಡಿದ್ದಾರೆ. ಒಂದು ಒಳಗಿನ ಮಾಹಿತಿಯ ಪ್ರಕಾರ ವಿ ಸೋಮಣ್ಣ ಮುಂದಿನ ರಾಜ್ಯಾಧ್ಯಕ್ಷರಾಗಬಹುದಂತೆ ಬಿಜೆಪಿಯದ್ದು. ಹೀಗಾಗಿ ಸೋಮಣ್ಣ ಜೊತೆಗೆ ರಾಜೇಂದ್ರ ಹೆಚ್ಚೆಚ್ಚು ಕಾಣಿಸ್ಕೊಳ್ತಿದ್ದಾರೆ ಎನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಹಾಗೇನಾದರೂ ರಾಜೇಂದ್ರ ಬಿಜೆಪಿಗೆ ಸೇರ್ಪಡೆ ಆದರೆ ಇನ್ನೊಂದು ರಾಜಕೀಯವಾಗಿ ಬಹಳ ದೊಡ್ಡ ಮಟ್ಟಿಗೆ ಸದ್ದಾಗುವಂಥ ಸುದ್ದಿ ಅದು. ಒಟ್ಟಾರೆ ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.